ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ತಿಮ್ಮಿ ಮತ್ತು ಟಾಮಿ. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ನನ್ನ ಹೆಸರು ತಿಮ್ಮಿ. ಈ ನಾಯಿ ಮರಿ ನನ್ನ ಗೆಳೆಯ, ಹೆಸರು ಟಾಮಿ. ನನಗೆ ಟಾಮಿನ ಕೀಟಲೆ ಮಾಡೋದು ಅಂದ್ರೆ ಇಷ್ಟ. ನಿನ್ಗಿಂತ ನಾನೇ ಮೇಲು ಅಂತಂದ್ರೆ ಅವನಿಗೆ ಇಷ್ಟನೇ ಆಗಲ್ಲ. ಏ ನೋಡು, ನಂಗೆ ಒಂದು ಮೂಗು ಇದೆ ಅಂತ ನಾನಂದ್ರೆ, ಏ ನಾ ಹೆಂಗೋ ಬೊಗಳೋದು, ಉಫ್ ಅಂತಾನೆ ಟಾಮಿ. ಅಂತಂದ್ರೆ ಅವನಿಗೂ ಒಂದು ಮೂಗು ಇದೆ ಎಂದರ್ಥ. ನೋಡೋ, ನನಗೆ ಕಿವಿಗಳಿವೆ ಅಂತ ನಾನಂದ್ರೆ, ಉಫ್ ಅಂತಾನೆ ಟಾಮಿ. ಅಂತಂದ್ರೆ ಅವನಿಗೂ ಕಿವಿಗಳಿವೆ ಎಂದರ್ಥ. ಇಲ್ಲಿ ನೋಡೋ ನನ್ನ ಕಣ್ಣುಗಳು ಅಂತ ನಾನಂದ್ರೆ, ಉಫ್ ಅಂತಾನೆ ಟಾಮಿ. ಅಂತಂದ್ರೆ ಅವನಿಗೂ ಕಣ್ಣುಗಳಿವೆ ಎಂದರ್ಥ. ನೋಡಿಲ್ಲಿ, ನಾನು ನನ್ನ ಕಾಲುಗಳಿಂದ ಡ್ಯಾನ್ಸ್ ಮಾಡ್ತೀನಿ ಅಂತ ನಾನಂದ್ರೆ, ಉಫ್ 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 ಅಂತ ಅವನು ಡ್ಯಾನ್ಸ್ ಮಾಡ್ತಾನೆ. ಅಂತಂದ್ರೆ ಅವನಿಗೂ ಕಾಲುಗಳಿವೆ ಎಂದರ್ಥ. ಇಲ್ಲಿ ನೋಡು, ನಂಗೆ ಒಂದು ನಾಲಿಗೆ ಇದೆ ಅಂತ ನಾನಂದ್ರೆ, ಉಫ್ ಅಂತಾನೆ ಟಾಮಿ. ಅಂತಂದ್ರೆ ಅವನಿಗೂ ನಾಲಿಗೆ ಇದೆ ಎಂದರ್ಥ. ನಾನು ಯೋಚಿಸಬಲ್ಲೆ ಅಂತೀನಿ ನಾನು. ಉಫ್ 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 ಅಂತಾನೆ ಟಾಮಿ. ಅಂತಂದ್ರೆ ಆತ ಇನ್ನೂ ಚೆನ್ನಾಗಿ ಯೋಚಿಸಬಲ್ಲ ಎಂದರ್ಥ. ನೋಡಿಲ್ಲಿ, ನನಗಿವೆಲ್ಲ ಕೈಗಳು ಅಂತ ನಾನಂದ್ರೆ, ತಿರುಗಿ ನಿಂತು ಬಾಲ ತೋರಿಸಿ ಗುರ್ರ್ ಅಂತಾನೆ ಟಾಮಿ. ಅಂತಂದ್ರೆ ಅವನಿಗಿರೋ ತರಹ ನನಗೆ ಬಾಲ ಇಲ್ಲ ಅಂತ ಅರ್ಥ. ಆದರೆ ನನಗೆ ಟಾಮಿನ ಕಂಡರೆ ಬಹಳ ಇಷ್ಟ. ನನ್ನ ಕಂಡರೆ ಅವನಿಗೂ ಇಷ್ಟ.